ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಜುಲೈ ತಿಂಗಳಿನ ತುಲಾ ರಾಶಿ ಮತ್ತು ಕರ್ಕಾಟಕ ಅಥವಾ ಕಟಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳು ಗ್ರಹ ಸಂಚಾರ ಈ ಥರ ಇದೆ ನೋಡಿ. ಶನಿ ಮೀನರಾಶಿಯಲ್ಲಿ ಸಂಚಾರ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ. ಆದರೆ ಅಸ್ತಂಗತ ಆಗಿದ್ದಾರೆ. ಜುಲೈ 9ನೇ ತಾರೀಕಿಂದ ಅಸ್ತಂಗತ ತ್ಯಾಗ ಮಾಡ್ತಾ ಇದ್ದಾರೆ. ಅಂದರೆ ಯಥಾವಸ್ಥೆಗೆ ಬರ್ತಾ ಇದ್ದಾರೆ. ಗುರು ಅಸ್ತಂಗತ ತ್ಯಾಗ ಮಾಡಿಬಿಟ್ಟು ಅವರು ಬಲಿಷ್ಠರಾಗ್ತಾ ಇದ್ದಾರೆ ಅಂತ ಅರ್ಥ. ಸೂರ್ಯ ಜುಲೈ 15ನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಇನ್ನು ಶುಕ್ರ ವೃಷಭ ರಾಶಿಯಲ್ಲಿ ಸಂಚಾರ, ವೃಷಭ ರಾಶಿ ಸ್ವಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇನ್ನು ಬುಧ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ಕುಜ ಸಿಂಹ ರಾಶಿಯಲ್ಲಿ ಸಂಚಾರ. ಆದರೆ ಕುಜ ಈ ತಿಂಗಳ ಕೊನೆಯ ಭಾಗದಲ್ಲಿ 28ನೇ ತಾರೀಕಿನಿಂದ ಕನ್ಯಾ ರಾಶಿಗೆ ಬರ್ತಾ ಇದ್ದಾರೆ. ನೋಡಿ, ಈ ಥರ ಒಂದು ಗ್ರಹ ಸಂಚಾರ ಇದೆ. ಈ ಗ್ರಹ ಸಂಚಾರದಿಂದ ತುಲಾ ಮತ್ತು ಕರ್ಕಾಟಕ ರಾಶಿಯವರಿಗೆ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ನೋಡಿ, ತುಲಾ ರಾಶಿ, ಮೊದಲನೇದಾಗಿ ತುಲಾ ರಾಶಿ ಬಗ್ಗೆ ನೋಡೋಣ. ಈ ತುಲಾ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ ಶನಿ, ಶುಕ್ರ, ಗುರು ಮತ್ತು ಬುಧ, ಕುಜ, ಕೇತು. ನೋಡಿ, 1, 2, 3, 4, 5, 6 ಗ್ರಹಗಳ ಶುಭ ಫಲಿತಾಂಶಗಳು ತುಲಾರಾಶಿಯವರಿಗೆ ಕಾಣ್ತಾ ಇದೆ. ಗುರು ಅಸ್ತಂಗತ ಆಗಿದ್ರು ಇನ್ನು ಮುಂದಕ್ಕೆ ತ್ಯಾಗ ಮಾಡ್ತಿದ್ದಾರೆ ಜುಲೈ 9ನೇ ತಾರೀಕಿನಿಂದ. ಅಷ್ಟಮ ಸ್ಥಾನದಲ್ಲಿ ಶುಕ್ರ ತುಂಬ ಒಳ್ಳೆ ಫಲಿತಾಂಶಗಳನ್ನು ಕೊಡ್ತಾರೆ ಗೋಚಾರದಲ್ಲಿ. ಶನಿ ಆರನೇ ಮನೆಯಲ್ಲಿ ಕೂಡ ಗೋಚಾರದಲ್ಲಿ ಒಳ್ಳೆ ಫಲಿತಾಂಶಗಳನ್ನು ಕೊಡ್ತಾರೆ. ಬುಧ ದಶಮ ಭಾವದಲ್ಲಿ ನವಮಾಧಿಪತಿ ಯೋಗಕಾರಕ ತುಲಾರಾಶಿಯವರಿಗೆ ಯೋಗಕಾರಕ ಬುಧ ದಶಮ ಸ್ಥಾನದಲ್ಲಿರೋದು ಒಳ್ಳೆಯದೇ. ಮತ್ತು ಕುಜ ಮತ್ತು ಕೇತು ಲಾಭ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ನೋಡಿ, ಮೊದಲನೇದಾಗಿ ಶನಿ ಆರನೇ ಮನೆಯಲ್ಲಿದ್ದಾಗ ಶತ್ರುನಾಶ ಮತ್ತು ಆಮೇಲೆ ತುಂಬ ರಾಜಯೋಗ ಅಂತ ಹೇಳ್ತಾರೆ. ಆದರೆ ಅಷ್ಟಕವರ್ಗ ಬಿಂದುಗಳು, ನಿಮ್ಮ ಜನ್ಮ ಜಾತಕ ಈ ಥರ ಇರುತ್ತೆ ಚಾರ್ಟು, ನಿಮ್ಮದು ನೀವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಆಧಾರ ಈ ಥರ ಜನ್ಮ ಜಾತಕ ಅಂತ ಇರುತ್ತೆ. ಇಲ್ಲಿ ಶನಿ ಮೀನರಾಶಿಯಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಮತ್ತು ಈ ರಾಶಿಯಲ್ಲಿ ಶನಿಗೆ ಶತ್ರುಗ್ರಹಗಳು ಯಾವುದು? ಕೇತು, ಕುಜ, ಸೂರ್ಯ. ಈ ಮೂರು ಗ್ರಹಗಳಲ್ಲಿ ಯಾರಾದರೂ ನಿಮ್ಮ ಒಂದು ಜನ್ಮ ಜಾತಕದಲ್ಲಿ ಇದ್ದಾರಾ ಅಂತ ನೋಡ್ಕೋಬೇಕಾಗುತ್ತೆ. ಈ ಥರ ಜನ್ಮ ಜಾತಕದಲ್ಲಿ ಇದ್ದಾಗ ಸ್ವಲ್ಪ ಆರನೇ ಮನೆಯಲ್ಲಿ ಬಂದಾಗ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗ್ತಾ ಹೋಗುತ್ತೆ.
ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ಈ ಮೀನರಾಶಿಯಲ್ಲಿ ಯಾವುದೇ ಗ್ರಹ ಇಲ್ಲ, ಶನಿ ಒಬ್ಬರೇ ಇದ್ದಾರೆ, ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಆರನೇ ಮನೆ ಶನಿ ಅಂತ ಹೇಳ್ತಾ ಇದ್ದೀರಾ, ರಾಜಯೋಗ ಅಂತ ಹೇಳ್ತಾ ಇದ್ದಾರೆ, ನಮಗೆ ಒಳ್ಳೇದಾಗ್ತಿಲ್ಲ. ಯಾಕೆ? ಅಷ್ಟಕವರ್ಗ ಬಿಂದುಗಳು, ದಶಾಭುಕ್ತಿ ಎರಡನ್ನೂ ನಾವು ನೋಡ್ಕೋಬೇಕಾಗುತ್ತೆ. ಸಪೋಸ್ ಇಲ್ಲಿ ಶನಿ 4, 5, 6 ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ತುಂಬ ಒಳ್ಳೆಯದು. ಆರನೇ ಮನೆ ಶನಿ ಇದ್ದಾಗ ಸ್ವಲ್ಪ ಶತ್ರುನಾಶ, ಸ್ವಲ್ಪ ಇದನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಆದರೆ ಕೆಲಸದ ವಿಚಾರದಲ್ಲಿ, ಕೆಲಸ ಮಾಡೋ ಜಾಗದಲ್ಲಿ ತುಂಬ ಸ್ಟ್ರೆಸ್ ಕೊಡ್ತಾರೆ ಅವರು. ನೆಕ್ಸ್ಟು ಶನಿಯಿಂದ ಶುಭ ಫಲಿತಾಂಶ. ಇನ್ನು ಶುಕ್ರ ಬಂದ್ಬಿಟ್ಟು ಅಷ್ಟಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಅವರು ಕೂಡ ಶುಭ ಫಲಿತಾಂಶಗಳನ್ನು ಕೊಡ್ತಾರೆ. ಆಕಸ್ಮಿಕ ಧನಲಾಭ, ಗಂಡ ಹೆಂಡತಿರ ಮಧ್ಯೆ ಅನ್ಯೂನತೆ ಇರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೋಡಿ, ನವಮ ಸ್ಥಾನದಲ್ಲಿ ಬೇರೆ ಮದುವೆ ನಿಶ್ಚಯ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ ಸಮಯದಲ್ಲಿ ಮದುವೆ ಆಗ್ತಕ್ಕಂತಹ ಒಂದು ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಉದ್ಯೋಗ, ಹೊಸ ಉದ್ಯೋಗ ಅವಕಾಶ ಕೂಡ ಸಿಗ್ತಾ ಹೋಗುತ್ತೆ. ಬುಧ ದಶಮ ಸ್ಥಾನದಲ್ಲಿದ್ದಾಗ ಸ್ವಲ್ಪ ಹೊಸ ಒಂದು ಉದ್ಯೋಗ ಸಿಗ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಸಪ್ತಮಾಧಿಪತಿ ಕುಜ ಲಾಭಸ್ಥಾನದಲ್ಲಿ ಇರೋದ್ರಿಂದ ಹೆಂಡತಿ ಕಡೆ ಅಥವಾ ಗಂಡನ ಕಡೆಯಿಂದ ನಿಮಗೆ ಆದಷ್ಟು ಪ್ರಾಫಿಟ್ ಇರುತ್ತೆ, ಲಾಭ ಇರುತ್ತೆ ಅಂತ ಹೇಳ್ಬೋದು. ಆದರೆ ಪಂಚಮ ಭಾವದಲ್ಲಿ ರಾಹು ಇದ್ದಾನೆ. ರಾಹು ಕುತ್ಕೊಂಡು ಕುಜನನ್ನು ನೋಡ್ತಾ ಇರೋದ್ರಿಂದ ನೋಡಿ, ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅಂದರೆ ಬಿಸ್ನೆಸ್ ನೀನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೇಕು, ಈ ಥರ ಯೋಚನೆ ಮಾಡಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ. ಯಾಕೆಂದರೆ ರಾಹು ಪಂಚಮ ಸ್ಥಾನದಲ್ಲಿ ಇದ್ದಾಗ, ರಾಹು ಅಂದರೆ ಕಪಟಿ, ಪಂಚಮ ಸ್ಥಾನದಲ್ಲಿ ಅತಿ ಆಸೆ ಕೊಡ್ತಾರೆ. ಓವರಾಗಿ ಆಸೆ ಕೊಟ್ಬಿಟ್ಟು ನಿಮಗೆ ಇಲ್ಲಿ ಕುಜನ ಶತ್ರುಗ್ರಹದ ದೃಷ್ಟಿ ಇರೋದ್ರಿಂದ ನಿಮಗೆ ನಷ್ಟ ಮಾಡುವ ಸಾಧ್ಯತೆ ಇರುತ್ತೆ, ಹುಷಾರಾಗಿರಬೇಕು. ಮತ್ತು ಸ್ನೇಹಿತರು, ಲಾಭಸ್ಥಾನ ಅಂದರೆ ಸ್ನೇಹಿತರು, ಸ್ನೇಹಿತರ ಒಂದು ವಿಚಾರದಲ್ಲೂ ಕೂಡ ನೀವು ರಾಹು ದೃಷ್ಟಿ ಇರೋದ್ರಿಂದ ತುಂಬ ಜಾಗೃತಿಯಾಗಿರಬೇಕು ಈ ಸಮಯದಲ್ಲಿ. ಸ್ನೇಹಿತರು ಬಂದು ಬಿಸ್ನೆಸ್ ಬಗ್ಗೆ ಅಥವಾ ನಿಮಗೆ ಗೊತ್ತಿಲ್ಲದ ಬಿಸ್ನೆಸ್ ಬಗ್ಗೆ ಏನಾದರೂ ಬಂದು ಹೇಳಿ, ಈ ಥರ ಬಿಸ್ನೆಸ್ ಚೆನ್ನಾಗಿದೆ, ಮಾಡ್ಕೊಂಬಿಟ್ರೆ ನಮಗೆ ತುಂಬ ಲಾಭ ಬರುತ್ತೆ, ಗೊತ್ತಿಲ್ಲದಂಗೆ ನಿಮಗೆ ಸ್ವಲ್ಪ ನೀವು ತಿಳ್ಕೊಂಬಿಟ್ಟು ಅದನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಸುಮ್ಮನೆ ಅವ್ರು ಹೇಳಿದ್ರು, ಫ್ರೆಂಡ್ ಹೇಳ್ಬಿಟ್ಟ ಅಂತ ಹೇಳ್ಬಿಟ್ಟು ನೀವು ದಿಢೀರಂತ ದುಮ್ಕೋದಕ್ಕೆ ಹೋಗಬೇಡಿ. ಲಾಭ ಅಂತೂ ಇದೆ, ಹಣಕಾಸಿನ ವೃದ್ಧಿ ಇದೆ ಈ ತಿಂಗಳಿನಲ್ಲಿ. ಆದರೆ ಬಂದಿರತಕ್ಕಂತಹ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲಿ ಜಾಗ್ರತೆ. ಉದ್ಯೋಗದಲ್ಲಿ ತೊಂದರೆ ಇರೋದಿಲ್ಲ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ, ದಾಂಪತ್ಯ ಸುಖದಲ್ಲೂ ಕೂಡ ಚೆನ್ನಾಗಿರುತ್ತೆ. ಯಾವುದೇ ತರಹದ ತೊಂದರೆಗಳು ಇರೋದಿಲ್ಲ ತುಲಾರಾಶಿಯವರಿಗೆ. ಇಲ್ಲಿ ತುಲಾರಾಶಿಯವರು ಈ ತಿಂಗಳು ರಾಹು ದೋಷ ನಿವಾರಣೆಗೋಸ್ಕರ ಮತ್ತು ಕುಜಾಕೇತು ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾ ಬನ್ನಿ.
ಹೆಚ್ಚಾಗಿ ಸುಬ್ರಹ್ಮಣ್ಯೇಶ್ವರ ಮಂತ್ರಗಳು, ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ, ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಈ ಮಂತ್ರನಾದರೂ ಹೇಳ್ಕೊಳ್ಳಿ. ಅಥವಾ ಓಂ ಮಹಾಸೇನಾಯ ವಿದ್ಮಹೇ ಶಿಖಿಧ್ವಜಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್, ಓಂ ಮಹಾಸೇನಾಯ ವಿದ್ಮಹೇ ಶಿಖಿಧ್ವಜಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್ ಈ ಮಂತ್ರವನ್ನು ಹೇಳ್ಕೊಂತ ಬನ್ನಿ. ಸಾಧ್ಯ ಆದರೆ ಅಮ್ಮನವರಿಗೆ, ಮಹಾಲಕ್ಷ್ಮಿಗೆ, ಗೊರವನಹಳ್ಳಿ ನಿಮಗೆ ಗೊತ್ತೇ ಇರುತ್ತೆ, ಗೊರವನಹಳ್ಳಿಗೆ ಹೋಗೋದಕ್ಕೆ ಆಗದೇ ಇರತಕ್ಕಂಥವ್ರು ಹತ್ತಿರದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮಲ್ಲಿಗೆ ಹೂವನ್ನು ಕೊಡ್ತಾ ಬನ್ನಿ. ಇಷ್ಟು ಪರಿಹಾರಗಳನ್ನು ನೀವು ಮಾಡ್ಕೊತ ಬನ್ನಿ. ಇನ್ನು ಮುಂದಿನ ಒಂದು ರಾಶಿ ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಈ ತಿಂಗಳು ಶನಿ ಗ್ರಹ ಬಿಟ್ಟು ಬೇರೆ ಯಾವ ಗ್ರಹನೂ ಕೂಡ, ಸಾರಿ, ಶುಕ್ರ ಗ್ರಹ, ಈ ಕರ್ಕಾಟಕ ರಾಶಿಯವರಿಗೆ ಶುಕ್ರ ಗ್ರಹ ಬಿಟ್ಟು ಬೇರೆ ಯಾವ ಒಂದು ಗ್ರಹನೂ ಕೂಡ ನಿಮಗೆ ಶುಭ ಫಲಿತಾಂಶ ಕೊಡ್ತಾ ಇಲ್ಲ. ಈ ಒಂದು ತಿಂಗಳಿನಲ್ಲಿ ಶುಕ್ರ ಮಾತ್ರ ಲಾಭಾಧಿಪತಿ, ಲಾಭಸ್ಥಾನದಲ್ಲಿರೋದು. ಸ್ವಲ್ಪ ಹಣದ ವಿಚಾರದಲ್ಲಿ ಯಾರಾದರೂ ಇಷ್ಟು ದಿನ ನೋವು ಪಡ್ತಾ ಇರ್ತೀರಾ ಹಣಕಾಸಿನ ವಿಚಾರದಲ್ಲಿ. ಇಲ್ಲಿ ಕುಜಾಕೇತು ಬೇರೆ ಇರ್ತಕ್ಕಂಥದ್ದು, ದುಂದು ವೆಚ್ಚ, ಸುಮ್ಮನೆ ಖರ್ಚು ಆಗ್ತಾನೆ ಇರುತ್ತೆ. ಸೊ ಇನ್ಕಮಿಂಗ್ ಇರೋದಿಲ್ಲ, ಇನ್ಕಮ್ಮು ಎಲ್ಲಿಂದ ಬರಬೇಕು ಹೇಳಿ, ಇನ್ಕಮ್ಮೇ ಇರೋದಿಲ್ಲ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ. ಈ ಸಮಯದಲ್ಲಿ ಶುಕ್ರ ಇಲ್ಲಿಗೆ ಬರ್ತಾ ಇರೋದ್ರಿಂದ, ಶುಕ್ರ ಲಾಭಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಸಿಗ್ತಾ ಹೋಗುತ್ತೆ. ಆದರೂ ಖರ್ಚು ಜಾಸ್ತಿ, ಅನಾವಶ್ಯಕವಾಗಿ ಕುಟುಂಬದಲ್ಲಿ ಜಗಳ, ಸಡನ್ನಾಗಿ ಏನಾದರೂ ಒಂದು ಮಾತಾಡ್ಬಿಡ್ತೀರಾ. ಯಾಕಂದರೆ ಕರ್ಕಾಟಕ ರಾಶಿಯವರಿಗೆ ದ್ವಿತೀಯ ಸ್ಥಾನ ವಾಕ್ಸ್ಥಾನ ಅಂತ ಕರಿತೀವಿ. ಇಲ್ಲಿ ಸಡನ್ನಾಗಿ ಏನಾದರೂ ಕೆಟ್ಟ ಮಾತಂತ ಅಂತಂದಲ್ಲ, ಸ್ವಲ್ಪ ರ್ಯಾಶ್ ಆಗಿ ಮಾತನಾಡ್ಬಿಡೋದು ಕುಟುಂಬದ ವ್ಯಕ್ತಿಗಳ ಜೊತೆ. ಸೊ ಅಲ್ಲಿ ಜಗಳ ಆಗ್ತಕ್ಕಂಥದ್ದು, ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಮತ್ತು ಆಸ್ತಿ ವಿಚಾರದಲ್ಲಿ ಪ್ರಾಪರ್ಟಿ ರಿಲೇಟೆಡ್ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಸರ್ಪ ಕೀಟಗಳ ಬಾಧೆ ಅನುಭವಿಸ್ತಕ್ಕಂಥದ್ದು, ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂತಹ ಒಂದು ಸಾಧ್ಯತೆ. ಎಲ್ಲೆಂದರಲ್ಲೇ ಹೋಗಿ ಸ್ನಾನ ಮಾಡೋದು, ಸೋಪ್ ಹಚ್ಕೊಳೋದು, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತಾ ಬನ್ನಿ. ಮತ್ತು ಜನ್ಮರಾಶಿಯಲ್ಲಿ ಬುಧ ಇಲ್ಲದೇ ಇರೋ ಭ್ರಾಂತಿ ಭ್ರಮೆಗೆ ಒಳಗಾಗ್ತೀರಾ. ಇಲ್ಲದೇ ಇರೋ ಅಲ್ಲಿ ಏನು ಇರೋದಿಲ್ಲ, ಏನೋ ಇದೆ ಅನ್ನೋ ಅಂತಹ ಒಂದು ಭ್ರಾಂತಿ, ಒಂದು ಭ್ರಮೆ ನಿಮಗೆ ಉಟ್ಕೊಳ್ತಾ ಹೋಗುತ್ತೆ. ಜನ್ಮರಾಶಿಯಲ್ಲಿ ಇರ್ತಕ್ಕಂತಹ ಬುಧ ಅಷ್ಟೊಂದು ಒಳ್ಳೆಯ ಗ್ರಹ ಅಲ್ಲ. ಶುಕ್ರ ಬಿಟ್ಟು ಇನ್ನಿದ್ದೆಲ್ಲ ನೆಗೆಟಿವಿಟಿ ಇದೆ ನಿಮಗೆ. ಒಂದು ಪಾಸಿಟಿವ್ ಅಂದರೆ ಶುಕ್ರ ಗ್ರಹ ಮಾತ್ರ. ಅಂದರೆ ಜನ್ಮರಾಶಿಯಲ್ಲಿ ಬುಧ ಇರ್ತಕ್ಕಂಥದ್ದು ಒಳ್ಳೆಯದಲ್ಲ. ವ್ಯಯಸ್ಥಾನದಲ್ಲಿ ಗುರು, ಸೂರ್ಯ, ದ್ವಿತೀಯಾಧಿಪತಿ ವ್ಯಯಸ್ಥಾನದಲ್ಲಿ, ದ್ವಿತೀಯಾಧಿಪತಿ ಸೂರ್ಯ ವ್ಯಯಸ್ಥಾನದಲ್ಲಿ, ಕುಜ ಕೇತು ದ್ವಿತೀಯ ಸ್ಥಾನದಲ್ಲಿ. ಎಷ್ಟು ಖರ್ಚುಗಳಿರುತ್ತೆ ಗೊತ್ತಾ? ಕುಟುಂಬದಲ್ಲಿ ನಿಮಗೆ ಒಂದು ಗೌರವ ಏನಿರುತ್ತೋ ಅದೆಲ್ಲ ಸ್ವಲ್ಪ ಕಳ್ಕೊತಾ ಹೋಗ್ತಾ.
ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತೀರಾ. ಸೊ ಈ ತರಹ ಒಂದು ಸಿಚುಯೇಷನ್ನು. ಜನ್ಮರಾಶಿಯಲ್ಲಿ ಬುಧ, ಸೊ ಬುದ್ಧಿ ಭ್ರಮೆ ಅಂದರೆ ಇಲ್ಲದೆ ಇರೋದನ್ನ ಊಹೆ ಮಾಡ್ಕೊಳ್ತಾ ಹೋಗ್ತೀರಾ ಅಂತ ಅರ್ಥ. ಅಲ್ಲಿ ನಿಮ್ಗೇನೋ ಇರೋದಿಲ್ಲ, ಏನೋ ಒಂದು ಯೋಚನೆ, ನೆಗೆಟಿವ್ ಥಿಂಕಿಂಗು, ಋಣಾತ್ಮಕ ಒಂದು ಆಲೋಚನೆ ಬರ್ತಾ ಇರುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡ್ಕೊಳೋದಕ್ಕೆ ನಾನು ಪರಿಹಾರ ಹೇಳ್ತೇನೆ. ಸೊ ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ರಾಹು ಬೇರೆ ಇದ್ದಾರೆ, ಸ್ವಲ್ಪ ಜಾಗೃತಿಯಾಗಿರಿ. ಕುಟುಂಬ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ದುಂದು ವೆಚ್ಚ ಬೇಡ. ಊಟ ಸರಿಯಾದ ಸಮಯಕ್ಕೆ ಊಟ ಮಾಡಬೇಕು. ವ್ಯಯಸ್ಥಾನದಲ್ಲಿ ಗುರು ಇರೋದ್ರಿಂದ, ಆರನೇ ಮನೆ ದೃಷ್ಟಿ ಇರೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬಿಡುತ್ತೆ. ಕರೆಕ್ಟಾಗಿ ಊಟ ಮಾಡಿ. ಕೇತು ಕುಜ ಎರಡನೇ ಮನೆ ಇದ್ದಾಗ ಊಟ ಮಾಡೋಕ್ಕೂ ಬಿಡೋದಿಲ್ಲ ನಿಮಗೆ. ಸೊ ಈ ಥರ ಸಿಚುಯೇಷನ್ ಇರುತ್ತೆ, ಸ್ವಲ್ಪ ಊಟ ಮಾಡ್ಕೊತಾ ಇರಿ. ಜನ್ಮರಾಶಿಲಿರ್ತಕ್ಕಂತಹ ಬುಧನಿಂದ ನಿಮಗೆ ನೆಗೆಟಿವ್ ಇನ್ಫ್ಲುಯೆನ್ಸ್ ಇದ್ದಾಗ ಅದನ್ನು ಅವಾಯ್ಡ್ ಮಾಡಿ. ಶುಕ್ರ ಚೆನ್ನಾಗಿದ್ದಾರೆ, ಸ್ವಲ್ಪ ಹಣ ಬರ್ತಾ ಇರುತ್ತೆ, ಸ್ವಲ್ಪ ನಿಮಗೆ ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗುತ್ತೆ. ಸೊ ಈ ಕರ್ಕಾಟಕ ರಾಶಿಯವರು ಏನು ಮಾಡ್ಕೋಬೇಕಂದ್ರೆ ಈ ಒಂದು ನವಗ್ರಹಗಳಿಗೂ ಕೂಡ ಸೊ 27 ಪ್ರದಕ್ಷಿಣೆಗಳನ್ನು ಮಾಡ್ಕೊತ ಬನ್ನಿ. ಪ್ರತಿನಿತ್ಯ 27 ಪ್ರದಕ್ಷಿಣೆ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಈ ಮಂತ್ರಗಳನ್ನು ಹೇಳ್ತಾ ನೀವು 27 ಪ್ರದಕ್ಷಿಣೆ ಮಾಡ್ತಾ ಬನ್ನಿ. ಮತ್ತು ಮುಖ್ಯವಾಗಿ ಸುಬ್ರಹ್ಮಣ್ಯನ ಆರಾಧನೆ ಹೆಚ್ಚಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದರೆ ಇಲ್ಲಿ ನಂಬರ್ ಇದೆ, ಈ ನಂಬರ್ಗೆ ಕಾಲ್ ಮಾಡಿ. ಸೊ ಜೈ ಶ್ರೀರಾಮ್, ಧನ್ಯವಾದಗಳು.